ಒಂದು ಜವಾಬ್ದಾರಿಯುತವಾಗಿ ಐವತ್ತು ಆರು ಸಾವಿರ ಕೋಟಿಗಳ ಒಂದು ದೊಡ್ಡ ಕಾರ್ಯಕ್ರಮ ರೂಪಿಸ್ತಕ್ಕಂಥದ್ದು ಸುಲಭ ಇಲ್ಲ. ಅಭಿವೃದ್ಧಿ ಕೆಲಸಗಳು ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಿಮ್ಗೆ ಗೊತ್ತಿದೆ, ನಾವು ಎಷ್ಟೆಷ್ಟು ಮಂಜೂರಾತಿ ಮಾಡಿಸಿದ್ದೀನಿ. ಪಾಪ ಯಾರೋ ಏನೋ ಬಾಂಡ್ಲಿ ಹತ್ತಾಕಿಲ್ಲ ಅಂತ ಹೇಳಿದ್ರು. ಬಾಂಡ್ಲಿಗಳು ನಾಳೆ ನೀವು ಲೆಕ್ಕ ಹಾಕೋಬೇಕಾಗತ್ತೆ. ಈಗ ಹೊಸಕೋಟೆಯಿಂದ chintamaniಗೆ ರೋಡು ಬಾಂಡ್ಲಿಗಳ ಏನದು, ಎಷ್ಟು ಲೋಡುಗಳು ಆಗಿದೆ ಅಂತಕ್ಕಂಥದ್ದು ನೀವೇ ತಿಳ್ಕೋಬೇಕು. ಟಾರು ಸದ್ಯದಲ್ಲೇ ಇವತ್ತು ಎಲ್ಲ ಟೆಂಡರ್ಗಳಾಗಿರ್ತಕ್ಕಂಥದ್ದನ್ನ ಭವಿಷ್ಯದ ಹತ್ತಹದಿನೈದು ದಿವಸದಲ್ಲಿ ಪೂಜೆಗಳನ್ನ ಮಾಡ್ತೇವೆ. ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಂಜೂರಾಗಿದ್ದಾವೆ. ಅವೆಲ್ಲ ನಿಮಗೆ ಐದು ಕೋಟಿ ಹಣ ಬಂದ್ರೆ ಐವತ್ತೈವತ್ತು ಲಕ್ಷ ಭಾಗ ಇಟ್ಬಿಟ್ಟು ನಿರ್ಮಿತಿ ಕೇಂದ್ರಕ್ಕೋ ಇನ್ನೊಬ್ರಿಗೋ ಕೊಟ್ಬಿಟ್ಟು ಅವ್ರ ಹತ್ರ ಕಪ್ಪು ಕಾಣಿಕೆ ಪಡ್ಕೊಂಡು ಕೆಲಸ ಮಾಡಿಸಂತ ಜಾಯಮಾನ ನಮ್ದಲ್ಲ. ಏನಿದ್ರು ಇವತ್ತು ಕಾನೂನುಬದ್ಧವಾಗಿ ಅದು ಮೂರು ಕೋಟಿ ಇರ್ಬೋದು, ಐದು ಕೋಟಿ ಇರ್ಬೋದು, ಆರು ಕೋಟಿ ಇರ್ಬೋದು, ಟೆಂಡರ್ ಮುಖಾಂತರ ಟೆಂಡರ್ ಮಾಡಿಸಿ ಅದು ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಿರ್ವಹಣೆ ಆಗ್ತಕ್ಕಂಥ ಜವಾಬ್ದಾರಿಯಿಂದ ನಾವು ಕೈಗೊಳ್ತಕ್ಕಂಥ ತೀರ್ಮಾನ. ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಪಾಲಿಟೆಕ್ನಿಕ್ ಇರ್ಬೋದು. ಯಾಕೆ ಬಹಳ ಆತುರದಲ್ಲಿದ್ದೀರಾ? ನಾನು ಎರಡು ಅವಧಿ ಶಾಸಕನಾಗಿ ಕೆಲಸ ಮಾಡಿದ್ದೇನೆ, ನೀವು ಎರಡು ಅವಧಿ ಶಾಸಕರಾಗಿ ಕೆಲಸ ಮಾಡಿದ್ದೀರಿ. ಜನ ತೀರ್ಮಾನ ಮಾಡ್ತಾರೆ. ಈಗಲೇ ಯಾಕೆ ಮೈ ಪರ್ಚ್ಕೊಳ್ತಾ ಇದ್ದೀರಾ? ಇನ್ನ ನಾ ಇನ್ನ ನಾಲ್ಕು ವರ್ಷ ಸರಿಸುಮಾರು ಒಂದ್ ಎರಡು ತಿಂಗಳು ಕಮ್ಮಿ ಆಗಿದೆ. ನಾಳೆ ಮೂರು ವರ್ಷ ಹತ್ತು ತಿಂಗಳು ಸಮಯ ಇದೆ. ಅವತ್ತು ಜನ ತೀರ್ಮಾನ ಮಾಡ್ತಾರೆ. chintamaniಯಲ್ಲಿ ಜನ ಮನೆಗಳು ಸಾವಿರ ಮನೆ ನಾವು ಹೆಚ್ಚುವರಿಯಾಗಿ ಮನೆಗಳು ತಂದಿರ್ತಕ್ಕಂಥದ್ದು ಲೋಕಸಭೆ ಚುನಾವಣೆ ಮುಂಚಿತವಾಗಿ ನಾನು ಹೇಳಿದ್ದೇನೆ. ನೀವು ಹತ್ತು ವರ್ಷದಲ್ಲಿ ಎಷ್ಟು ಮನೆ ಹೆಚ್ಚುವರಿ ತಂದಿದ್ದೀರಾ ದಯವಿಟ್ಟು ಜನತೆಗೆ ತಿಳಿಸಿ. ಆ ಮನೆಗಳು ಹಂಚಿಕೆ ಮಾಡಿರ್ತಕ್ಕಂಥದ್ದು ಅದಕ್ಕೊಂದು ಕಾರಣ ಇದೆ. ನಾವು ಹಂತ ಹಂತವಾಗಿ ಒಂದು ವ್ಯವಸ್ಥಿತವಾಗಿ ನಮ್ಮ ಕಾರ್ಯಕರ್ತರು ಹತ್ತು ವರ್ಷಗಳಿಂದ ನೀವು ಯಾವ ರೀತಿ ನಿಮ್ಮ ಕಾರ್ಯಕರ್ತರಿಗೆ ಯೋಜನೆಗಳನ್ನ ಹಂಚಿದ್ರೆ ನಾವು ಅಲ್ಲಿಂದಾನೇ ಕಲ್ತಿರ್ತಕ್ಕಂಥದ್ದು. ನೀವು ಏನಾದ್ರೂ ಪ್ರಾಮಾಣಿಕವಾಗಿ ನಗರಸಭೆಯಲ್ಲಿ ಬಂದಂತ ಅನುದಾನವನ್ನ ಎಲ್ಲರಿಗೂ ಹಂಚಿದ್ರೆ, ನಾವು ಸರ್ಕಾರದ ಇತರ ಯೋಜನೆಗಳಲ್ಲಿ ನೀವು ಹಂಚಿದ್ರೆ ನಾವು ಆ ರೀತಿ ಹಂಚುವಂತದ್ದಕ್ಕೆ ಆಗ್ತಾ ಇತ್ತು. ಈಗ ನಮ್ಮ ಕಾರ್ಯಕರ್ತರು ಹತ್ತು ವರ್ಷ ನಮಗಾಗಿ ದುಡಿದಿರ್ತಕ್ಕಂಥ ಕಾರ್ಯಕರ್ತರಿಗೆ ಇವತ್ತು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದು ನಾವು ಮಾಡ ಅವರಿಗೆ ನೋವಿಗೆ ಅವರ ಸ್ಪಂದನೆ ಮಾಡಬೇಕು ಅಂತಕ್ಕಂಥ ಕಾರಣದಿಂದ ನಾವೊಂದು ವ್ಯವಸ್ಥಿತವಾಗಿ ಇವತ್ತು ಇಪ್ಪತ್ತು ಪಂಚಾಯತಿಗಳಿಗೆ ಕೊಟ್ಟಿದ್ದೀವಿ. ಉಳಿದಂತ ಪಂಚಾಯತಿಗಳಿಗೆ ಮುಂದಿನ ದಿನಗಳಲ್ಲಿ ಕೊಡುವಂತ ಕೆಲಸವನ್ನ ನಾವು ಮಾಡ್ತೇವೆ. ಅದಕ್ಕೇನು ಹೋರಾಟ ಮಾಡ್ತೀರಂತೆ? ಖಂಡಿತ ಧಾರಾಳವಾಗಿ ಹೋರಾಟ ಮಾಡಿ. ನೀವೇನಾದ್ರೂ ಇದೇ ರೀತಿ ತಂದು ಕೊಟ್ಟಿದ್ರೆ ನಾನು ಒಪ್ಕೊಳ್ತಾ ಇದ್ದೆ. ಅದರಿಂದ ನಗರಸಭೆಯಲ್ಲಿ ಖಾತೆಗಳ ಬಗ್ಗೆ ಅಂತ ಅಕ್ರಮ ಖಾತೆಗಳು ನೀವೇ ಮಾಡಿಸಿರ್ತಕ್ಕಂಥದ್ದು. ಅಕ್ರಮ ಖಾತೆಗಳು ನಾನು ಈಗಲೂ ಹೇಳ್ತಾ ಇದ್ದೇನೆ, ಕಾನೂನು ವಿರುದ್ಧವಾಗಿರ್ತಕ್ಕಂಥ ಖಾತೆಗಳು ಮಾಡಕ್ ಸಾಧ್ಯ ಇಲ್ಲ. ಒಂದಲ್ಲ ಎರಡು ತಿಂಗಳಲ್ಲ ಮೂರು ತಿಂಗಳು ಧರಣಿ ಮಾಡಿ ಶಾಮಿಯಾನ ನಾನೇ ಹಾಕ್ಸ್ತೀನಿ, ಊಟದ ವ್ಯವಸ್ಥೆ ನಾನೇ ಮಾಡ್ಕೊಡ್ತೀನಿ. ಇಲ್ಲ ಉಪವಾಸ ಕೂತ್ರೆ ರಾತ್ರಿ ಹೊತ್ತು ಯಾರಿಗೂ ಗೊತ್ತಿಲ್ಲದ್ರೆ ಗ್ಲೂಕೋಸ್ ಹಾಕ್ಸುವಂತ ಕೆಲಸವನ್ನು ಮಾಡ್ಕೊಡ್ತೇನೆ. ಸ್ವಲ್ಪ ನಾನು ಹತ್ತು ವರ್ಷ ನಾನು ಹತ್ತು ವರ್ಷ ಬಾಯಿ ಮುಚ್ಕೊಂಡು ಏನೋ ಜನ ಅವಕಾಶ ನಿಮಗೆ ಕೊಟ್ಟಿದ್ದಾರೆ ಅಭಿವೃದ್ಧಿ ಕೆಲಸ ಮಾಡ್ಲಿ ಅಂತ ನಾನು ನೀವು ಹೆಚ್ಚು ಮಾತಾಡಿರ್ಲಿಲ್ಲ. ಆದ್ರೆ ಒಂದು ವರ್ಷಕ್ಕೆ ನಿಮ್ಗೆ ಬಹಳ ಮೈ ಪರ್ಚ್ಕೊಳ್ತಕ್ಕಂತ ಕೆಲಸಗಳಾಗ್ತಾ ಇದೆ. ಏನಾದ್ರೂ ಸಮಸ್ಯೆ ಇದ್ರೆ ಏನಾದ್ರೂ ಆಯಿಂಟ್ಮೆಂಟ್ ಗಿಂಟ್ಮೆಂಟ್ ಬಹುಶಃ ಹಚ್ಕೊಂಡ್ರೆ ಒಳ್ಳೇದಾಗ್ತದೆ. ಆದ್ರಿಂದ ದಯವಿಟ್ಟು ನಾನು ಹೇಳುವಂಥದ್ದು ಇಷ್ಟೇ, ನನಗೆ ನಾಲ್ಕು ವರ್ಷ ಇದೆ. ನಾಲ್ಕು ವರ್ಷ ಆದ್ಮೇಲೆ ಕಡೆಯಲ್ಲಿ ತಾವು ಮಾತಾಡಿ ನಾನು ಅದನ್ನು ಸ್ವೀಕಾರ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ನಾನು ಏನ್ ಮಾಡಿದ್ದೀನಿ ಏನಿಲ್ಲ ಅಂತಕ್ಕಂಥದ್ದು ಜನರ ಕಣ್ಣಿಗೆ ಕಾಣ್ತಕ್ಕಂಥ ರೀತಿಯಲ್ಲಿ ನಾನು ಕೆಲಸ ನಿರ್ವಹಿಸ್ತೀನಿ. ಕಾಣದ ರೀತಿಯಲ್ಲಿ ಹಿಂದೆ ಬೇರೆ ಬೇರೆ ಅದು ಹಣ ಪಡಿತಕ್ಕಂಥ ಮತ್ತೊಂದು ಕೆಲಸಗಳಿಗೆ ನಾನು ಕೈ ಹಾಕೋದಿಲ್ಲ. ಆ ಕೆಲಸಗಳು ಯಾರು ಮಾಡಿದ್ದಾರೆ, ಅವ್ರ ಮನಸ್ಥಿತಿ ಏನಿರ್ತದೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಕೈಗಾರಿಕೆಗಳ ವಿಚಾರದಲ್ಲಿ ಕೈಗಾರಿಕೆಗಳು ಇವತ್ತು ಕುಂಠಿತ ಆಗ್ಲಿಕ್ಕೆ ಯಾರು ಕಾರಣ ಅಂತಕ್ಕಂಥದ್ದು ಈ ನಮ್ಮ ಈ ಊರಿನ ಜನತೆಗೆ, ನಮ್ಮ ಕ್ಷೇತ್ರದ ಜನತೆಗೆ ಗೊತ್ತಿದೆ. ನೀವು ಜವಾಬ್ದಾರಿಯಿಂದ ನಡ್ಕೊಂಡಿದ್ರೆ ಇವತ್ತು ಬಹಳಷ್ಟು ಜನ ನಿರುದ್ಯೋಗಿ ಯುವಕರಿಗೆ, ಯುವತಿಯರಿಗೆ ಉದ್ಯೋಗ ಸಿಗ್ತಕ್ಕಂಥ ಅವಕಾಶ ಆಗ್ತಾ ಇದೆ. ಇವ್ ಯಾವ ನೀವು ತಲೆಗೆ ಹಾಕೊಳ್ಳಿಲ್ಲ. ಸ್ವಲ್ಪ ನಮ್ಮವರು ವಿನಂತಿ ಮಾಡ್ಕೊಳ್ತೇನೆ, ಸ್ವಲ್ಪ ತಾಳ್ಮೆಯಿಂದ ಇರಿ. ಇವತ್ತು ವ್ಯವಸ್ಥೆ ಕೆಡ್ಸಿರೋದು ಸರಿ ಮಾಡೋದು ಸುಲಭ ಅಲ್ಲ. ನಾನು ಇವತ್ತು ಬಹಳ ಪ್ರಾಮಾಣಿಕವಾಗಿ ನಮ್ಮ ಈ ಭಾಗದ ಜನರಿಗೆ ಉದ್ಯೋಗ ಸಿಗ್ಬೇಕು ಅಂತಕ್ಕಂಥ ಪ್ರಯತ್ನಕ್ಕೆ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೇನೆ. ನೀವೇ ನೋಡ್ತಾ ಇದ್ದೀರಾ, ಇವತ್ತು ಜಂಗಮಕೋಟೆಯಲ್ಲಿ ಭಾಗದಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಗುರುತಿಸಿರುವಂತದ್ದಕ್ಕೆ ಯಾರು ರಿಯಲ್ ಎಸ್ಟೇಟ್ನವರು ಕೆಲವರು ಎಲ್ಲ ಸೇರ್ಕೊಂಡು ಅದಕ್ಕೆ ವಿರೋಧ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಸ್ವತಂತ್ರ ದಿನಾಚರಣೆಯ ಭಾಷಣದಲ್ಲಿ ಸ್ಪಷ್ಟವಾಗಿ ಅಲ್ಲಿ ಯಾವ್ಯಾವ ಬೆಳೆ ಇದೆ, ಎಷ್ಟು ರಿಯಲ್ ಎಸ್ಟೇಟ್ನವ್ರು ಖರೀದಿ ಮಾಡಿದ್ದಾರೆ, ರಾಗಿ ಬೆಳೆ ಎಷ್ಟಿದೆ, ರೇಷ್ಮೆ ಬೆಳೆ ಎಷ್ಟಿದೆ, ಮಾವಿನ ತೋಟ ಎಷ್ಟಿದೆ, ಗೋಡಂಬಿ ತೋಟ ಎಷ್ಟಿದೆ, ನೇರಳೆ ತೋಟ ಇದು ಏನು ನೀಲಗಿರಿ ಎಷ್ಟಿದೆ, ಮತ್ತು ಇದು ನಮ್ಮ ಪಾಮಗ್ರನೇಟ್ ಎಷ್ಟಿದೆ, ದಾಳಿಂಬೆ ಎಷ್ಟಿದೆ, ಇವೆಲ್ಲ ವಿವರವಾಗಿ ಕೊಟ್ಟಿದ್ದೀನಿ. ಖಾಲಿ ಜಾಗ ಎಷ್ಟಿದೆ ಅಂತ ಕೊಟ್ಟಿದ್ದೀನಿ. ನೀವೇ ತೀರ್ಮಾನ ಮಾಡಿ. ಬಹಳ ಫಲವತ್ತಾದ ಭೂಮಿ ಅಂತೆ. ಕೆಲವರೆಲ್ಲ ಅಗ್ರಿಮೆಂಟ್ಗಳು ಹಾಕೊಂಡಿರೋಂಥವ್ರು, ಬಹಳಷ್ಟು ಜನ ರೈತರು ಎರಡು ಮೂರು ಅಗ್ರಿಮೆಂಟ್ ಹಾಕಿ ಕೊಟ್ಬಿಟ್ಟಿರೋಂಥವ್ರು ಇದ್ದಾರೆ. ಅವರೆಲ್ಲರನ್ನೂ ದುರುಪಯೋಗ ಮಾಡಿಕೊಂಡು ಇವತ್ತು ನೀವು ರಿಯಲ್ ಎಸ್ಟೇಟ್ ದಂಧೆಗೆ ಅವಕಾಶ ಇಲ್ಲ ಅಂತ ಹೇಳಿ ಇವತ್ತು ಅದಕ್ಕೆ ಕೆಲವ್ರನ್ನ ಪಾಪ ಯಾರೋ ಕೆಲವ್ರು ಏನ್ ಮಾಡೋದು, ರೈತರ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ. ಸಂತೋಷ, ಪ್ರಾಮಾಣಿಕವಾಗಿ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ. ಇವತ್ತು ನಿಮ್ಮ ಮಕ್ಕಳಿಗೆ ಉದ್ಯೋಗ ಬೇಡವಾ? ಇವತ್ತು ಕೂಲಿ ಮಾಡ್ತಕ್ಕಂಥವ್ರ ಮಕ್ಕಳು ಓದಿರ್ತಕ್ಕಂಥವ್ರಿಗೆ ಉದ್ಯೋಗ ಬೇಕಾ ಬೇಡವಾ? ದಯವಿಟ್ಟು ಹೇಳಿ. ಇಲ್ಲಿರ್ತಕ್ಕಂಥ ಜನ ಕೂಲಿ ಮಾಡುವಂತವ್ರ ಮಕ್ಕಳು ಕೂಲಿನೇ ಮಾಡ್ಬೇಕಾ? ಅವ್ರ ಬದುಕಿನಲ್ಲಿ ಬದಲಾವಣೆ ಆಗೋದು ಬೇಡವಾ? ಇನ್ನ ಮತ್ತೆ ಕೈಗ ಉದ್ಯೋಗ ಅವಕಾಶ ಬೇಕು, ಉದ್ಯೋಗ ಸೃಷ್ಟಿ ಮಾಡ್ಬೇಕು. ಏನ್ ಗಾಳಿಯಲ್ಲಿ ಸೃಷ್ಟಿ ಮಾಡ್ಲಿಕ್ಕಾಗತ್ತಾ? ಇವತ್ತು ಕೈಗಾರಿಕೆಗಳು ಸ್ಥಾಪನೆ ಆದ್ರೆ ಯಾವ ರೀತಿ ಆ ಭಾಗ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ನಮಗ್ ಗೊತ್ತಿದೆ. ಇವತ್ತು ರಸ್ತೆ ಮಾಡುವಂತ ಸಂದರ್ಭದಲ್ಲಿ ಇವತ್ತು ರೈತರು ಭೂಮಿ ಕಳ್ಕೊಳ್ತಾರೆ. ಆದ್ರೆ ರೈತರು ಯಾರಾದ್ರೂ ವಿರೋಧ ಮಾಡ್ತಾ ಇದ್ದಾರಾ? ರೈತರು ನಮಗೆ ಸೂಕ್ತವಾದಂತ ಬೆಲೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾಲ್ಕು ಪಟ್ಟು ಇವತ್ತು ಸರ್ಕಾರ ಏನು ಸರ್ಕಾರದ ಗೈಡೆನ್ಸ್ ವ್ಯಾಲ್ಯೂ ಅಂತ ಕೊಡೋದಕ್ಕೆ ರೆಡಿ ಇದೆ, ನಿಯಮ ಇದೆ. ಅದ್ರ ಮೇಲೆ ಜಿಲ್ಲಾಧಿಕಾರಿಗಳು ಹೆಚ್ಚು ಕೊಡುವಂತದ್ದಕ್ಕೂ ಅವಕಾಶ ಇದೆ. ಅದನ್ನೆಲ್ಲ ತಪ್ಪುದಾರಿಗೆ ಎಳಿತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ಅವ್ರಿಗೆ ಕೊಡಲ್ಲ ಅಷ್ಟು ಅಂತ. ಬರೀ ಎರಡು ಪಟ್ಟು ಕೊಡ್ತಾರೆ, ಟ್ಯಾಕ್ಸ್ ಬರುತ್ತೆ, ಟ್ಯಾಕ್ಸ್ ಫ್ರೀ, ಇದು ಟ್ಯಾಕ್ಸ್ ಬರಲ್ಲ ಇದಕ್ಕೆ. ಬೇರೆ ಜಮೀನ್ ತಗೊಂಡ್ರೆ ನಿಮಗೆ ಸ್ಟ್ಯಾಂಪ್ ಡ್ಯೂಟಿ ಎಕ್ಸಂಪ್ಷನ್, ಅದು ಕೂಡ ನಿಮಗೆ ಬೆನಿಫಿಟ್ ಇದೆ. ಉದ್ಯೋಗ ಯಾರು ಓದಿರ್ತಕ್ಕಂಥವ್ರಿಗೆ.